ಯಾರನ್ನೋ ಮಂತ್ರವಾದಿ ಕಡೆಯಿಂದ ಸೊಸೆ ಆತ್ಮನ ಪ್ರಯೋಗ ಮಾಡಿ ಮೊಮ್ಮಗನಿಗೆ ಇದು ಮಾಡೋರು.
ಹ್ಞೂ, ಓಕೆ. ನಮಸ್ಕಾರ ವೀಕ್ಷಕರೇ. ಸೊ ಒಬ್ಬರು ಇಲ್ಲಿ ದೇವಸ್ಥಾನದಲ್ಲಿ ಒಳ್ಳೇದಾಗಿರೋರು ಒಬ್ರಿಗೆ ಫೋನ್ ಮಾಡಿದ್ದೀವಿ. ಅವರ ಅನುಭವಗಳನ್ನ ಶೇರ್ ಮಾಡಬೇಕು ನಿಮ್ಮ ಜೊತೆಯಲ್ಲಿ ಅಂತ. ಯಾಕಂದರೆ ಇಲ್ಲಿ ಏನಾಗೈತೆ ಏನು ಅಂತ ನಾವು ಹೇಳೋದಕ್ಕಿಂತ ಇಲ್ಲಿ ಬಂದು ಹೋಗಿರಬೇಕು, ಅವ್ರಿಗೆ ಅನುಭವ ಆಗಿರಬೇಕು ಅಂತೇಳಿ ಒಬ್ರಿಗೆ ಫೋನ್ ಮಾಡಿಸಿದ್ದೀನಿ. ಅವ್ರ ಜೊತೆ ಮಾತಾಡ್ತೀನಿ. ಅದಾದಮೇಲೆ ನಾನು ನೆಕ್ಸ್ಟ್ ಇಲ್ಲಿ ಬೇರೆ ಬೇರೆ ವಿಚಾರಗಳು ಮಾತಾಡಿಸ್ತೀನಿ. ಸರ್ವಣ್ಣ ಅಂತೇಳಿ ಅವರು ಲೈನಲ್ಲಿದ್ದಾರೆ. ಸರ್ ನಮಸ್ಕಾರ,
ನಮಸ್ಕಾರ ಸರ್. ಸರ್ ಹೇಳಿ ಸರ್.
ಆರಾಮಿದ್ದೀರಾ ಸರ್?
ಹಾ, ಆರಾಮ್ ಸರ್, ಆರಾಮ್ ಸರ್.
ಈಗ ಇಲ್ಲಿ ಒಂದು ದೇವಸ್ಥಾನದಲ್ಲಿ ಸಾಕಷ್ಟು ಒಂದಷ್ಟು ವಿಚಾರಗಳನ್ನ ನಾನು ಮಾತಾಡಿಸಿ ನಮ್ಮ ವೀಕ್ಷಕರಿಗೆ ತೋರಿಸ್ತಾ ಇದ್ದೀನಿ.
Okay sir.
ಇಲ್ಲಿ ನಿಮಗೆ ಏನೆಲ್ಲ ಒಂದು ಅನುಭವ ಆಗೈತೆ, ಏನು ತೊಂದರೆ ಇತ್ತು ನಿಮಗೆ?
ಸರ್, ನಮಗೂ ಸುಮಾರು ಫ್ಯಾಮಿಲಿ ಪ್ರಾಬ್ಲಮ್, ಸ್ವಲ್ಪ ಕೋರ್ಟ್ದ ಆಸ್ತಿ ಪ್ರಾಬ್ಲಮ್ ಎಲ್ಲ ಇತ್ತು.
ಹಾಂ,
ಅಲ್ಲಿ ಒಂದೇ ಟೈಮ್ ಬಂದು ಹೋಗಿದ್ ನಮ್ಗೆ.
ಓಕೆ.
ಸೊ ಇವಾಗ ಎಲ್ಲ ಸಾರ್ಟ್ ಆಗಿದೆ, ಸ್ವಲ್ಪ ನೆಮ್ಮದಿ ಆಗಿದ್ವಿ.
ಹ್ಞೂ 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 ಹ್ಞೂ
ಸೊ ಅದು ಏನಂದ್ರೆ ನಮ್ಗೆ ನಂಬಿಕೆ ಇದೆ ಅಲ್ಲಿ ಬರೋದು ಹೋಗೋದು.
ಹ್ಞೂ
ನಾವು ಒಂದು 2-3 ಜನ ಅಲ್ಲಿ ಕಲ್ಸಿದೀವಿ, ಅವ್ರಿಗೂ ಒಳ್ಳೇದೇ ಆಗಿದೆ.
ಓಕೆ. ನೀವು ಯಾರನ್ನು ಕಳಿಸಿದ್ರೆ ಅವ್ರಿಗೆಲ್ಲ ಒಳ್ಳೇದಾಗೈತೆ.
ಹೌದು ಸರ್, ಹೌದು ಸರ್.
ಹ್ಞೂ ಹ್ಞೂ ಹ್ಞೂ. ಸ್ವಂತ ಯಾವ ಊರವ್ರು ಸರ್ ನೀವು?
ಒಂದ್ 2-3 ಜನ ಕಲ್ಸಿದ್ವಿ, ಅವ್ರಿಗೂ ಒಳ್ಳೇದೇ ಆಗಿದೆ ಸರ್.
ಯಾವ ಊರವ್ರು ನೀವು? ನಿಮ್ಮ ಊರು?
ನಾವು ಬೆಂಗಳೂರೇ ಸರ್.
ಬೆಂಗಳೂರವರು. ಓಕೆ.
ಹೌದು ಸರ್,
ಸೊ doddaballapura ಕ್ಕೆ ಕಳಿಸ್ಕೊಟ್ಟಿದ್ದೀರ.
ಹೌದು ಸರ್.
ಓಕೆ. ಈಗ ಯಾವೆಲ್ಲ ಒಂದು ಕೇಸ್ದು ಹೇಳಿದ್ರಿ ನೀವು, ಅದು ಬಿಟ್ಟು ಇನ್ನೇನಾದರೂ ಬೇರೆ ಬೇರೆ ವಿಚಾರಗಳಲ್ಲಿ ನಿಮಗೆ ಒಂದು ಇಲ್ಲ ಅಲ್ಲಿ ಹೋದ್ಮೇಲೆ ಈ ಥರದ್ದೊಂದು ಕೆಲಸ ನನಗಾಗಿ ತುಂಬ ಒಳ್ಳೆಯದು ಅಂತ ಹೇಳೋ ಥರದ್ದು ಏನಾಗೈತೆ?
ಸರ್, ನಮ್ದು ಮೇನ್ ಬಂದು ನಮ್ದು ಫ್ಯಾಮಿಲಿದು ಕೋರ್ಟದು ಸಮಸ್ಯೆ ಇತ್ತು.
ಹ್ಞೂ ಹ್ಞೂ ಹ್ಞೂ.
ಸೊ ಅದು ಬಂದು ಸುಮಾರು ವರ್ಷದಿಂದ ಎಳಿತಾ ಇತ್ತು, ಆಲ್ಮೋಸ್ಟ್ ಒಂದು 8-10 ವರ್ಷದಿಂದ.
ಓಕೆ, ಆಸ್ತಿ ವಿಚಾರನಾ?
ಹೌದು, ಆಸ್ತಿ ವಿಚಾರ.
ಓಕೆ ಓಕೆ,
ಸೊ ಅದು ಬಂದು ಹೋದ್ಮೇಲೆ ನಮ್ಗೆ ಆಲ್ಮೋಸ್ಟ್ ಒಂದು 3 ತಿಂಗಳಲ್ಲಿ ನಮ್ಗೆ ಅದು ಪ್ರಾಬ್ಲಮ್ ಸಾಲ್ವ್ ಆಗೋಯ್ತು ಸರ್.
ಸೂಪರ್. 3 ತಿಂಗಳಲ್ಲಿ ಅಷ್ಟು ವರ್ಷದಿಂದ ಇದ್ದಿದ್ದು.
ಹೌದು ಸರ್, ಹೌದು ಹೌದು ಹೌದು.
Wow, super. ಅಂದರೆ ಈಗ ಅಣ್ಣ ತಮ್ಮಂದ್ರುಗಳಲ್ಲಿ ಅದು ಕೋರ್ಟ್ ಮುಖಾಂತರ ಕ್ಲಿಯರ್ ಆಗಿದ್ದ ಇಲ್ಲ ನಿಮ್ಮ ನಿಮ್ಮಿಂದನೇ ಆಗೋಯ್ತಾ?
ಇಲ್ಲ, ಕೋರ್ಟ್ ಮುಖಾಂತರನೇ ಆಗಿತ್ತು.
ಸೂಪರ್, ಒಳ್ಳೆ ವಿಚಾರ. ಅದು ಬಿಟ್ಟು ಮನೆ ವಾತಾವರಣ ಏನು ಚೇಂಜಸ್ ಕಾಣಿಸಿದೆ?
ಮನೆ ವಾತಾವರಣ ಅಂದ್ರೆ ನೋಡಿ, ನಮ್ಮ ಅಪ್ಪಗೆ ಹುಷಾರಿದ್ದಿಲ್ಲ, ಇವಾಗ ಅವ್ರು ಇಲ್ಲ.
ಹ್ಞೂ ಹ್ಞೂ
ಸೊ ಅವ್ರಿಗೆ ಹುಷಾರಿದ್ದಿಲ್ಲ, ಹಾಸ್ಪಿಟಲ್ ಅಡ್ಮಿಟ್ ಇದ್ರು. ಸೊ ಅವರು ಮನೆಗ್ ಬಂದು ಸುಮಾರು ಒಂದು 2-3 ವರ್ಷ ಚೆನ್ನಾಗೇ ಇದ್ರು.
ಹ್ಞೂ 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 ಹ್ಞೂ
ಅದಾದ್ಮೇಲೆ ಆಮೇಲೆ ಈ ಸ್ವಲ್ಪ ಏನೋ ಹೆಲ್ತ್ ಇಶ್ಯೂ ಇಂದ ಅವರು ತೀರ್ಕೊಂಡ್ಬಿಟ್ರು.
ಹ್ಞೂ ಹ್ಞೂ
ಬಟ್ ಅದೂನು ಪರವಾಗಿಲ್ಲ, ನಮ್ಗೆ ಹೆಲ್ತ್ ವಿಷಯದಲ್ಲೂ ಬಂದು ಆ ನಂಬಿಕೆ ಇದೆ.
ಹ್ಞೂ.
ನಾವು ಟೈಮ್ ಸಿಕ್ಕಿದಾಗ ಅವಾಗ ಅವಾಗ ಅಲ್ಲಿ ದೇವಸ್ಥಾನಕ್ಕೆ ಹೋಗ್ತಾ ಬರ್ತಾ ಇರ್ತೀವಿ.
ಓಕೆ, ಅಂದರೆ ನೀವು ಪರ್ಮನೆಂಟಾಗಿ ಇಲ್ಲಿ ಬಂದು ಹೋಗೋದು ಮಾಡ್ತಾ ಇದ್ದೀರಾ?
ಹೌದು ಸರ್.
ಹ್ಞೂ ಹ್ಞೂ ಹ್ಞೂ. ಅಂದರೆ ನೀವು ಯಾವುದೇ ಒಂದು ಒಳ್ಳೆ ಕೆಲಸಕ್ಕೆ ಕೈ ಇಡಬೇಕಂದಾಗ ಇಲ್ಲಿ ಬಂದು ಕೇಳಿಕೊಂಡು ಕೈ ಇಡ್ತೀರಾ?
ಹೌದು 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 ಹೌದು
ಹ್ಞೂ, ಒಳ್ಳೆ ಅನುಭವ ಆಗೈತೆ. ಮತ್ತು ನಿಮ್ಮ ಸ್ನೇಹಿತರು ಹೇಳಿದ್ರಿ, ಅವ್ರಿಗೆಲ್ಲನೂ ಯಾವ ರೀತಿ ಸಮಸ್ಯೆಗಳು ಬಗೆಹರಿದಿದೆ?
ಸರ್. ಅವ್ರದ್ದು ಬಂದು ಬೇರೆ ಫ್ಯಾಮಿಲಿ ವಿಚಾರ ಇತ್ತು.
ಹಾಂ.
ಸೊ ಅದು ತುಂಬಾ ಅದು ಆಚೆ ಹೇಳಕ್ಕಾಗಲ್ಲ, ಬಟ್ ಫ್ಯಾಮಿಲಿ ವಿಚಾರ ಇತ್ತು.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ.
ಅಲ್ಲಿ ಬಂದು ಹೋದ್ಮೇಲೆ ಅವ್ರಿಗೆ ಅದೆಲ್ಲ ಸಾರ್ಟ್ ಆಗಿದೆ. ಇವಾಗ ಸಂತೋಷ ಆಗಿದ್ದಾರೆ ಗಂಡ ಹೆಂಡತಿ.
Super super. Okay, ಅಂದರೆ ನಿಮಗೆ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ನಂಬಿಕೆ ಇದೆ.
ಹೌದು ಸರ್.
ಸೊ ಇಲ್ಲಿ ಹೋದರೆ ಅದು ಕೆಲಸ ಆಗುತ್ತೆ ಅಂತ.
ಹೌದು ಹೌದು ಸರ್.
ಓಕೆ, ಏನು ಕೆಲಸ ಮಾಡೋದು ಸರ್ ನೀವು?
ನಾವು ಫರ್ನಿಚರ್ ಫೀಲ್ಡ್ ಅಲ್ಲಿ ಇದೀವಿ ಸರ್, ಸ್ಟೋರ್ ಮ್ಯಾನೇಜರ್ ನಾವು.
ಹ್ಞೂ ಹ್ಞೂ. ಓಕೆ ಓಕೆ ಓಕೆ, ತುಂಬ ಒಳ್ಳೆಯದಾಯಿತು ತಾವು ಮಾತಾಡಿ, ನಿಮ್ಮ ಅನುಭವ ಶೇರ್ ಮಾಡ್ಕೊಂಡಿದ್ದೀರಾ.
Okay sir,
ನಮಸ್ಕಾರ sir.
thank you sir, ನಮಸ್ಕಾರ.
ಹಾಂ. ಸೊ ಇವ್ರ ಬಗ್ಗೆ ನೀವು ಚಿಕ್ಕದಾಗಿ ನಿಮಗೇನು ಒಂದು ಸ್ವಲ್ಪ ಯಾವ ಥರ ಪರಿಸ್ಥಿತಿ ಇತ್ತು ಇವರು ಇಲ್ಲಿ ಬಂದಾಗ?
ಹ್ಞೂ ಸರ್, ಅವ್ರಿಗೆ ಜಮೀನಲ್ಲಿ ಅವರು ಫಸ್ಟು ನಮಗೆ ಪರಿಚಯ ಆಗಿದ್ದು ಒಂದು ನಮ್ಮದು ಗೂಗಲಲ್ಲಿದೆ ದೇವಸ್ಥಾನದ್ದು.
ಹ್ಞೂ. ಓಕೆ ಓಕೆ. ಹಾಂ ಹಾಂ, ದೇವಸ್ಥಾನದ್ದು ಅಡ್ರೆಸ್ ಇದೆಲ್ಲ.
ಅವರು ಸ್ವಂತ ಊರು ಬಂದು ಅವ್ರದ್ದು KGF,
KGF ಅವರು. ಓಕೆ. ಹ್ಞೂ ಹ್ಞೂ ಹ್ಞೂ
ತಮಿಳನ್ಸ್ ಅವರು. ಆಮೇಲೆ ಬೆಂಗಳೂರಲ್ಲಿ ಅವರು ವರ್ಕ್ ಮಾಡ್ತಿರೋದು.
ಹ್ಞೂ ಹ್ಞೂ
ನಮ್ಮದು ಗೂಗಲಲ್ಲಿ ಸರ್ಚ್ ಮಾಡ್ಕೊಂಡು ಅದ್ರಲ್ಲಿ ಫೋನ್ ನಂಬರ್ ತೊಗೊಂಡು ಫೋನ್ ಮಾಡಿ ಕೇಳಿದ್ರು, ಬಂದರೆ ನಮಗೇನೋ ನಮ್ಮ ಸಮಸ್ಯೆಗಳಿದೆ parihara.
ಹ್ಞೂ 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 ಹ್ಞೂ
ಸರಿ ನೀವು ಬನ್ನಿ, ನೀವೇನು ಇವಾಗ ಹೇಳೋದು ಬೇಡ, ಯಾವ ಊರು ಅಂತ ಕೇಳಿದೆ KGF ಅಂತ ಹೇಳಿದ್ರು, ಬೆಂಗಳೂರು ಅಂತ ಹೇಳಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬನ್ನಿ ಅಂದ್ವು. ಆಮೇಲೆ ಬಂದರು.
ಹ್ಞೂ
ಅಂದರೆ ಅವತ್ತು ನಾವು ಇಲ್ಲಿ ದೇವಸ್ಥಾನ ಓಪನ್ ಮಾಡಿರಲಿಲ್ಲ, ಮನೆಗೆ ಕರೆಸ್ಕೊಂಡ್ವಿ.
ಹ್ಞೂ ಹ್ಞೂ ಹ್ಞೂ.
ಮನೆಗೆ ಕರೆಸ್ಕೊಂಡು ಸೇಮ್ ಅದು ಅಂಜನಾದ ಇದರಲ್ಲೇ ನಾವು ನೋಡಿದ್ದು, ಅಂಜನಾದ್ರಲ್ಲೇ ನೋಡಿದ್ದು.
ಓಕೆ, ಅಂಜನದ್ದು. ಹಾಂ. ಹ್ಞೂ
ನೋಡಿದಾಗ ನಾವೇ ಹೇಳ್ಬಿಟ್ವಿ, ನಿಮ್ದೊಂದು ಆಸ್ತಿ ವಿಚಾರವಾಗಿ ಇದೈತೆ, ಮನೆಯಲ್ಲಿ ಸ್ವಲ್ಪ ಗಂಡ ಹೆಂಡತಿಯಲ್ಲೂ ಸ್ವಲ್ಪ ಹೊಂದಾಣಿಕೆ ಇಲ್ಲ, ನಿಮ್ಮ ಮನೇಲಿ ಆರೋಗ್ಯ ಸಮಸ್ಯೆನೂ ಇದೆ ಅಂತ ಹೇಳಿದ್ವಿ.
ಹ್ಞೂ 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 ಹ್ಞೂ
ಅದು ಹೇಳಾದ್ಮೇಲೆ ಹೌದು ಮೇಡಮ್ ಇದು ಮೂರಂತೂ ನಿಜ ಅಂದರು. ಮತ್ತು ಇನ್ನೊಂದು ವ್ಯವಹಾರದಲ್ಲಿ ಸ್ವಲ್ಪ ಭಾಳ ಕಷ್ಟ ಐತೆ ನಿಮಗೆ, ಸಂಬಳಗಳು ಕರೆಕ್ಟಾಗಿ ಆಗ್ತಾಯಿಲ್ಲ, ಈ ಥರ ಸಮಸ್ಯೆ ಐತೆ ಅಂತ ತಿಳಿಸಿದ್ವಿ.
ಹ್ಞೂ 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 ಹ್ಞೂ.
ತಿಳಿಸಾದ್ಮೇಲೆ ಹೌದು ಮೇಡಮ್ 100% ಇದು ಸತ್ಯ ಅಂತ ಹೇಳಿದ್ರು.
ಓಕೆ.
ಅದು ಹೇಳಾದ್ಮೇಲೆ ಅವ್ರು ಫಸ್ಟ್ ಕೇಳಿದ್ದೆ ಕೋರ್ಟ್ ಕೇಸ್.
ಹ್ಞೂ ಹ್ಞೂ
ಅವ್ರದ್ದು 2 ಎಕರೆ ಜಮೀನು ಬಂದು ಕೋರ್ಟಲ್ಲಿ ಬಿದ್ದಿತ್ತು.
ಹ್ಞೂ ಹ್ಞೂ
ಆಮೇಲೆ ಹಿಂಗಾಗ್ಬಿಟ್ಟಿದೆ ಇವಾಗ ಅವ್ರ ಕಡೆನೇ ಫುಲ್ಲಾಗಿ ಐತೆ, ನಮ್ಮ ಕಡೆ ಏನೂ ಇಲ್ಲ ಅಂದರು.
ಹ್ಞೂ
ದೇವ್ರನ್ನ ನಂಬಿ ನಾವು ಹೇಳ್ದಂಗೆ ಮಾಡ್ಕೊಳ್ಳಿ, ಆಮೇಲೆ ನೋಡಿ ಏನಾಗುತ್ತೆ ನೋಡಿ ಅಂತೇಳಿ ನಾವು 3 months time ಕೊಟ್ಟಿದ್ವಿ.
ಹ್ಞೂ ಹ್ಞೂ ಹ್ಞೂ
ಟೈಮ್ ಕೊಟ್ಟಾಗಿದ ತಕ್ಷಣವೇ ಮತ್ತೆ ನಾವು ಹೇಳ್ದಂಗೆಲ್ಲ ಅವರು ನಾವೇನು ಹೇಳಿದ್ವಿ ಇಲ್ಲಿದ್ದು ಪದ್ಧತಿ ಆ ಪ್ರಕಾರ ಎಲ್ಲ ಮಾಡಿದ್ರು.
ಹ್ಞೂ ಹ್ಞೂ
ಮಾಡಿದ ತಕ್ಷಣವೇ ಅವ್ರಿಗೆಲ್ಲ ದಿನ ದಿನ ಅವ್ರ ಕಡೆ ಯಾವ ಲಾಯರ್ ಇದ್ದ ಅವ್ನ ಲಾಯರು ಅವ್ರ ಕೇಸ್ ಕೈ ಬಿಟ್ಬಿಟ್ಟ.
ಹ್ಞೂ. ಸೂಪರ್.
ಹ್ಞೂ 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 ಹ್ಞೂ
ಕೇಸು ಅವ್ರ ಹೆಸರೆಲ್ಲ ಕೊಟ್ಟರು. ನಾವು ಇಲ್ಲೇನು ಮಾಡಬೇಕು ಅದು ಮಾಡಿದ್ವಿ. ಅವ್ರ ಕಡೆ ಲಾಯರು ಕೇಸ್ ಕೈ ಬಿಟ್ಬಿಟ್ಟ. ಕೈ ಬಿಟ್ಬಿಟ್ಟು ಇವ್ರದ್ದು ಕೇಸು ಇವ್ರ ಕಡೆ ಆಗೋಯ್ತು.
ಹ್ಞೂ ಹ್ಞೂ ತುಂಬ ಒಳ್ಳೆಯದಾಯಿತು. ಅವರು ಸುಮಾರು ಮತ್ತೆ ಹಂಗಿದ್ರೆ ಕಂಟಿನ್ಯೂ ಅವ್ರ ಸ್ನೇಹಿತರನ್ನೆಲ್ಲ ಇಲ್ಲಿ ಕಳಿಸ್ತಾವ್ರೆ.
ಹೌದು ಸರ್.
ಸೂಪರ್.
ಈಗ ಒಂದು 4-5 ಜನ ಕಳಿಸಿದ್ದಾರೆ. ಅವ್ರ ಸ್ನೇಹಿತರು ಒಬ್ರು ಅಂತ ಹೇಳಿದ್ರಲ್ಲ, ಅದೇ ಅವ್ರದ್ದು ಡೈವರ್ಸ್ ಕೇಸು, ಹೇಳೋಕ್ಕಾಗಲ್ಲ ಅಂದ್ರಲ್ಲ, ಅವ್ರದ್ದೇ ಅದು.
ಹ್ಞೂ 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 ಹಾಂ ಹಾಂ, ಹೌದೌದು. ಓಕೆ. ಸೊ ಮತ್ತೊಬ್ಬರು ಅವ್ರಿಗೂ ಒಳ್ಳೇದಾಗೈತೆ ಇಲ್ಲಿ ಬಂದು ಅವರು ಮಾತಾಡ್ತಾ ಇದ್ದಾರೆ. ನಮಸ್ಕಾರ ಮೇಡಮ್.
ಹಲೋ, ನಮಸ್ತೆ ಸರ್.
ಓಕೆ, ಏನು ತೊಂದರೆ ಇತ್ತು ನಿಮಗೆ ಇಲ್ಲಿ ಬರೋಕ್ಕೆ ಮೊದಲು?
ಸರ್, ಇಲ್ಲಿಗೆ ಬರೋಕ್ಕಿಂತ ಮುಂಚೆ ನಮ್ಮ ಮಗ ಇದ್ದಕ್ಕಿದ್ದಂಗೆ ನೈಟ್ 10 ಗಂಟೆ ಆಗ್ತಿದ್ದಂಗೆನೆ ವಿಚಿತ್ರ ವಿಚಿತ್ರ ಆಡೋನು ಸರ್.
ಹ್ಞೂ ಹ್ಞೂ ಹ್ಞೂ
ಎಷ್ಟೊಂದು ಹಾಸ್ಪಿಟ್ಲ್ಗೆಲ್ಲ ತೋರ್ಸಿದ್ವಿ, ಮತ್ತೆ MRI scan ಎಲ್ಲಾ ರಿಪೋರ್ಟು ನಾರ್ಮಲ್ ಇತ್ತು.
ಓಕೆ
ಮತ್ ಮನೆ ಕಡೆ ಪ್ರಾಬ್ಲಮ್ಮು, ಕೆಲ್ಸದ್ದೆಲ್ಲ ತುಂಬಾ ನಿಂತೋಗ್ಬಿಟ್ಟಿತ್ತು ಸರ್. ನಾವು ನಿಜ ಬದುಕಿದೆ ಹೆಚ್ಚಾಯ್ತು ಆ ಟೈಮಲ್ಲಿ. ಆ ಟೈಮಲ್ಲಿ ಯಾರೋ ನಂಬರ್ ಕೊಟ್ಟಿದ್ರಿಂದ ಕಾವ್ಯ ಅವ್ರಿಗೆ ಭೇಟಿ ಮಾಡಿ ಹೋಗಿ ಅಮ್ಮ ಅವ್ರಿಗೆ ತೋರ್ಸಿ ಎಲ್ಲ ಇದು ಮಾಡಿ, ಅವ್ರ ಹೋಗಿದ ತಕ್ಷಣನೇ ನಮಗೇನಂತ ನೋಡಿ ಎಲ್ಲ ಹೇಳಿ ಕ್ಲಿಯರ್ ಮಾಡ್ಕೊಟ್ರು ಸರ್.
ಓಕೆ. ಹ್ಞೂ ಏನು ಕೆಲಸ ಮಾಡೋದು ನೀವು?
ಸರ್, ನಾನು ಮನೇಲೇ ಟೈಲರ್ ಕೆಲಸ ಮಾಡ್ತೀನಿ ಸರ್.
ಟೈಲರಿಂಗ್ ಕೆಲಸ. ಓಕೆ.
ಹಾಂ ಸರ್.
ಏನು ಸಮಸ್ಯೆ ಆಗಿತ್ತು ಮಗಗೆ?
ಸರ್, ಅವನು ನೈಟ್ ಆಗ್ತಾ ಇದ್ದಂಗೆ ಕಣ್ಣು ಒಂಥರ ಮೇಲ್ ಮೈ ಒದ್ರೋದು, ಬಿದ್ದಿ ಒದ್ದಾಡ್ಬಿಡೋದು, ಮೈ ಭಾರ ಆಗೋದು, ವಿಪರೀತ ಸಮಸ್ಯೆ ಇತ್ತು ಸರ್ ಅವನಿಗೆ.
ಹ್ಞೂ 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 ಹ್ಞೂ
ಇದು ಯಾಕ್ ಆಗ್ತಾ ಇದೆ, ಏನಕ್ ಆಗ್ತಾ ಇದೆ ಅಂತ ನಮಗ್ ಕಾರಣನೇ ಗೊತ್ತಿರ್ಲಿಲ್ಲ ಸರ್.
ಹ್ಞೂ ಹ್ಞೂ
ಇಲ್ಲಿಗ್ ಬಂದ್ ಹೋದ್ಮೇಲೆ ನಾವು ಚೆನ್ನಾಗಿದ್ದೀವಿ ಸರ್.
ಅಂದ್ರೆ ಅಲ್ಲಿ ನೀವು ಕರ್ಕೊಂಡು ಬಂದಾದಮೇಲೆ ತಕ್ಷಣಕ್ಕೆ ಅದು ಪರಿಹಾರ ಆಯಿತಾ, ಇಲ್ಲ ಸಮಯ ಎಷ್ಟು ತೊಗೊಂತು?
ಇಲ್ಲ ಸರ್, ನಾವು ಸುಮಾರು ವಾರಗಳು ಬಂದ್ವಿ ಸರ್. ನಾವ್ ಇವತ್ತಿಗೂ ಬರ್ತಾ ಇದೀವಿ, ಆದ್ರೆ ಸ್ವಲ್ಪ ಟೈಮ್ ಸಾಲ್ತಾ ಇಲ್ಲ ಸರ್.
ಹ್ಞೂ
ಆ ಕಡೆ ಈ ಕಡೆ ಕೆಲ್ಸ ಹೋಗೋದ್ರಿಂದ ಬರೋದ್ರಿಂದ ಯಾವತ್ತು ಬರ್ತೀವಿ.
ಹ್ಞೂ ಅಲ್ಲ, ಮಗಂದು ಸಮಸ್ಯೆ ಇಲ್ಲಿ ತಕ್ಷಣಕ್ಕೆ ಸರಿ ಹೋಯ್ತಾ, ಇಲ್ಲ ಎಷ್ಟು ಟೈಮ್ ತೊಗೊಂತು ಸರಿ ಹೋಗೋಕ್ಕೆ?
ಇಲ್ಲ ಸರ್, ನಾವ್ ಸುಮಾರು ವಾರ ಬಂದ್ವಿ ಸರ್. ಪೂಜೆ ಎಲ್ಲ ಮಾಡ್ಸಿದ್ವಿ, ಅಮ್ಮ ಅವ್ರು ಹೇಳ್ದಂಗೆ ಹೆಂಗ್ ಹೇಳಿದ್ರು ಹಂಗೆಲ್ಲ ನಡ್ಕೊಂಡ್ವಿ, ತುಂಬಾ ಚೆನ್ನಾಗಾಯ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಇವಾಗ ನಮ್ಮ ಮಗನ್ಗೆ ಏನು ಸಮಸ್ಯೆ ಇಲ್ಲ ಸರ್, ಎಲ್ಲ ಸರಿ ಹೋಗಿದ್ದಾನೆ.
ಸರಿ ಹೋಗಿದ್ದಾನೆ.
ಹಾ ಸರ್, ಸರಿ ಹೋಗಿದ್ದಾನೆ.
ಆಸ್ಪತ್ರೆಗಳಲ್ಲಿ ಏನಾದರೂ ತೋರಿಸಿದ್ರಾ ಇದಕ್ಕೆ ಮೊದಲು?
ಹಾ ಸರ್, ನಾವ್ MRI scan, CT scan ಪ್ರತಿಯೊಂದು ಮಾಡ್ಸಿದ್ವಿ ಸರ್. ಆದ್ರೂ ಸಮಸ್ಯೆ ಏನಂತಾನೆ ನಮ್ಗೆ ಅರ್ಥ ಆಗಿರ್ಲಿಲ್ಲ ಸರ್. ಎಲ್ಲಾ ರಿಪೋರ್ಟು ನಾರ್ಮಲ್ ಇತ್ತು.
ಓಕೆ. ಹ್ಞೂ ಹ್ಞೂ ಹ್ಞೂ
ಇಲ್ಲಿಗ್ ಬಂದ್ಮೇಲೆ ನಮ್ಗೆ ಏನಾಗಿದೆ ಎಲ್ಲಾನು ಅದು ಚೆಕ್ ಮಾಡಿ ಕವಡೆ ಎಲ್ಲ ಹಾಕಿ ಹೇಳಿ ಎಲ್ಲ ಸಮಸ್ಯೆ ಒಂದೊಂದೇ ಪರಿಹಾರ ಮಾಡ್ಕೊಟ್ಟಿದ್ದಾರೆ ಸರ್.
ಹ್ಞೂ ಹ್ಞೂ ಸೂಪರ್. ಅಂದರೆ ಆಸ್ಪತ್ರೆಗಳಲ್ಲಿ ಅದು ಪರಿಹಾರ ಆಗಿರಲಿಲ್ಲ, ಸೊ ಇಲ್ಲಿ ದೇವಸ್ಥಾನದಲ್ಲಿ ಪರಿಹಾರ ಆಯಿತು.
ಆಗಿರ್ಲಿಲ್ಲ ಸರ್. ಹೌದು ಸರ್, ಹೌದು.
ಸೂಪರ್, ಒಳ್ಳೆಯದಾಗಲಿ ತಮಗೆ. ಹಾಂ, Okay okay, ನಮಸ್ಕಾರ.
Thank you sir. ನಮಸ್ತೆ.
ಓಕೆ, ಅಂದರೆ ಸೊ
ಸರ್, ಅವ್ರಿಗೆ ಈ ರೂಪ ಏನಿದ್ದಾರೆ, ಇವ್ರು ಬಂದು ನಾಯ್ಡುಸು, ಅವ್ರ ಯಜಮಾನ್ರು ಬಂದು ಲಿಂಗಾಯತರು.
ಹ್ಞೂ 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 ಓಕೆ, ಇಂಟರ್ caste marriage.
ಇವ್ರದ್ದು Inter caste marriage, love marriage.
ಹ್ಞೂ Okay.
ಇವರು ಇಲ್ಲಿ ಮನೆ ಬಿಟ್ಟು ಓಡೋಗ್ಬಿಟ್ಟು ಅಲ್ಲಿ ಗುಲ್ಬರ್ಗ ಅವ್ರ ಊರು, ಅವ್ರ ಯಜಮಾನ್ರದು, ಅಲ್ಲೋಗಿ ಮದುವೆ ಮಾಡ್ಕೊಂಡು ಅಲ್ಲಿದ್ದು, ಅಲ್ಲಿಂದ ಇಲ್ಲಿ ಬಂದಿದ್ದು.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಅವ್ರ ಮನೆ ಕಡೆ ಗುಲ್ಬರ್ಗದ ಕಡೆ ಅವ್ರಿಗೆ ಕೈ ಕೆಲಸ ಮಾಡಿಬಿಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
ಕೈ ಕೆಲಸ ಮಾಡಿದರು ಅಂದರೆ ಹಂಗಿಂಗಲ್ಲ, ಅವ್ರ ಮಗ ಹೆಂಗೆ ಅಂತಂದರೆ ಕೆಳಕ್ಕೆ ಬೆಳಗಿಂದ ಸಂಜೆ ಗಂಟ ಚೆನ್ನಾಗಿರೋನು, ಸಂಜೆ ಒಂದು 9:30 10 ಗಂಟೆ ಆದರೆ ಮಂಕಾಗೋನು.
ಹ್ಞೂ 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 ಓಕೆ. ಹಾಂ
ಮಂಕಾಗ್ಬಿಟ್ಟು 11 ಗಂಟೆ ಆಗ್ತಿದ್ದಂಗೆ ಈ ಕೈಗಳೆಲ್ಲ ನೋಡಿ ಹಿಂಗಾಗೋದು ಅವನಿಗೆ.
ಹ್ಞೂ ಹಾಂ ಹಾಂ ಅಂದರೆ ಅದು ವರ್ತನೆ ಅವ್ರಿಗೆ ಗೊತ್ತಾಗ್ತಾ ಇರಲಿಲ್ಲ ಏನಾಗ್ತಾ ಇದೆ ಅಂತ.
ಮತ್ತು ಈ ಕಣ್ಣು ಹಿಂಗೆ ಮೇಲ್ ಬಿಡೋದು, ಕೈಗಳೆಲ್ಲ ಹಿಂಗಾಗೋದು, ಕಾಲುಗಳೆಲ್ಲ ಸೊಟ್ಟ ಸೊಟ್ಟ ತಿರುಗೋದು
ಓಕೆ. ಹ್ಞೂ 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 ಹ್ಞೂ
ಅವ್ರ ಮಗನಿಗೆ.
ಓಕೆ.
ಈ ಥರ ಅವ್ರು ಭಾಳಷ್ಟು ಖರ್ಚು ಮಾಡಿಬಿಟ್ಟಿದ್ದಾರೆ. ಭಾಳಷ್ಟು ಹಾಸ್ಪಿಟ್ಲುಗಳು ಎಲ್ಲ ಕಡೆ, ಆಯುರ್ವೇದಿಕ್ಕು ಹಾಸ್ಪಿಟ್ಲು, ಯಾರಾದರೂ ಮಾಟ ಮಂತ್ರ ಅಂದರೆ ಅಲ್ಲಿ ದೇವಸ್ಥಾನಗಳು, ಕಬ್ಬಾಳಮ್ಮ ಅಲ್ಲಿ ಇಲ್ಲಿ ಎಲ್ಲ ಭಾಳ ಸುತ್ತಬಿಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಅವ್ರಿಗೆ ಎಲ್ಲೋದ್ರೂ ಪರಿಹಾರ ಆಗಿಲ್ಲ. ಆಮೇಲೆ ಯಾರೋ ಒಬ್ರು ಹೇಳಿದ್ರು ಅಂತೇಳಿ ನಮಗೆ ಫೋನ್ ಮಾಡಿಕೊಂಡು ಬಂದರು.
ಹ್ಞೂ
ಫೋನ್ ಮಾಡ್ಕೊಂಡು ಬರ್ತಿದ್ದಂಗೆ ಅವ್ರಿಗೆ ತಕ್ಷಣ ಏನಾಗಿದೆ ಎತ್ತಾಗಿದೆ ನಾವು ತಿಳಿಸ್ಕೊಟ್ವಿ.
ಹ್ಞೂ
ತಿಳಿಸ್ಕೊಟ್ಟಾದ್ಮೇಲೆ ಅವ್ರೊಂದು ಸ್ವಲ್ಪ ಹಣ ಅಡ್ಜಸ್ಟ್ ಮಾಡೋದು ಲೇಟ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವಾಗ ನಾವೇನು ಹೇಳಿದ್ವಿ, ವಾರ ವಾರ ಬಂದು ಹೋಗ್ತಾಯಿ, ಅಂಥ ಗಂಟ ನಿಮ್ಗೇನು ಸಮಸ್ಯೆ ಆಗದೆ ಇರೋ ರೀತಿ ನಿಮಗೆ ನಾವು ನೋಡ್ಕೊತೀವಿ, ಆಮೇಲೆ ನಿಮ್ಗೆ ಅನುಕೂಲ ಆದಾಗ ಇದು ಕ್ಲಿಯರಾಗಿ ಒಂದೇ ಸರಿ ಬಗೆಹರಿಸ್ಕೊಳ್ಳಿ ಅಂತ ಹೇಳಿದ್ವಿ.
ಹ್ಞೂ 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 ಸೊ ಅದಾದಮೇಲೆ ಅವರು ಬಗೆಹರಿಸ್ಕೊಂಡು ಇವತ್ತು ಚೆನ್ನಾಗಿದ್ದಾರೆ.
ಹಾಂ, ಅವ್ರಿಗೆ ಯಾವ ಥರ ಪ್ರಯೋಗ ಮಾಡಿದರು ಅಂತಂದರೆ, ಇವಾಗ ಏನು ಈ ಹುಡುಗಿ ಅವ್ನು ಮದುವೆ ಆಗಿದ್ದಾನೆ, ಅವ್ರ ತಮ್ಮ ಒಂದು ಹುಡುಗಿನ ಮದುವೆ ಆಗಿದ್ದಾನೆ ಅವ್ರ ರಿಲೇಷನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ ಹುಡುಗಿ ಮಗು ಡಿಲ್ವರಿ ಆಗಿದ ತಕ್ಷಣ ಸತ್ತೋಗಿದ್ದಾಳೆ.
ಓಕೆ ಓಕೆ. ಹ್ಞೂ ಹ್ಞೂ
ಆ ಹುಡುಗಿ ಸತ್ತೋಗಿದ್ರೆ ಆ ಹುಡುಗಿನ ಎತ್ಕೊಂಡು ಹೋಗ್ಬಿಟ್ಟು ಮಾಮೂಲಿ ಸಂಸ್ಕಾರ ಮಾಡಿಬಿಟ್ಟಿದ್ದಾರೆ ಅಂತೆ, ಅದು ಮಣ್ಣು ಮಾಡಿಬಿಟ್ಟವ್ರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವ್ರ ಅತ್ತೆ ಏನು ಮಾಡೋಳೆ, ಯಾರನ್ನೋ ಮಂತ್ರವಾದಿ ಕಡೆಯಿಂದ
ಹ್ಞೂ ಹ್ಞೂ
ಇದು ಆತ್ಮನ ಪ್ರಯೋಗ ಮಾಡಿ, ಆತ್ಮನ ಪ್ರಯೋಗ ಮಾಡಿ, ಸೊಸೆ ಆತ್ಮನ ಪ್ರಯೋಗ ಮಾಡಿ ಮೊಮ್ಮಗನಿಗೆ ಇದು ಮಾಡೋರು.
ಆ ಆತ್ಮನ. ಓಕೆ. ತುಂಬ ಓಕೆ, ವಿಚಿತ್ರವಾಗಿ ಇದು ಮಾಡಿದ್ದಾರೆ.
ಹಾಂ, ಮಾಡಿದ್ದಾರೆ. ಅದು ಎಲ್ಲೋದ್ರೂ ಬಾಯಿ ಬಿಟ್ಟಿಲ್ಲ,
ಹ್ಞೂ ಹ್ಞೂ ಯಾರು ಅಂತ ಹೇಳಿಲ್ಲ. ಹ್ಞೂ ಹ್ಞೂ ಹ್ಞೂ
ಹೇಳಿಲ್ಲ, ಬಾಯಿ ಬಿಟ್ಟಿಲ್ಲ. ತಿರ್ಗಿ ಯಾರು ಮಾಡಿಸೋರೆ ಅನ್ನೋದು ತಿಳಿಸಿಲ್ಲ.
ಹ್ಞೂ ಹ್ಞೂ
ಆಮೇಲೆ ನಾವು ಇಲ್ಲಿ ಬಂದ ಮೇಲೆ ಅವ್ರು ಒಂದೇ ಸರಿ ಹೇಳಿದ್ರೆ ಇವಾಗ ಭಯ ಬೀಳ್ತಾರೆ ಅಂತೇಳಿ ದಿನ ದಿನ step by step step by step ತಿಳಿಸ್ಕೊಟ್ವಿ.
ಹ್ಞೂ ಹ್ಞೂ
ಅದು ತಿಳಿಸ್ಕೊಟ್ಟಾದ್ಮೇಲೆ ಅವ್ರು ನಾವು ಹೇಳಿದ ಪ್ರಕಾರ ಮಾಡಿಕೊಂಡ್ರು.
ಓಕೆ. ಸೊ ಹಂಗಾಗಿ ಅವರು ಸುಮಾರು ವಾರ ಇಲ್ಲಿ ಬನ್ನಿ ಅಂತ ಹೇಳಿದ್ರು.
ಇವಾಗ ಅವರು ಚೆನ್ನಾಗಿ ಹ್ಞೂ
ಹಾಂ, ಓಕೆ. ಅಂದರೆ ಅದು ಪ್ರಯೋಗ ಆಗಿದ್ದರಿಂದ ಅದು ಅಷ್ಟು ಈಸಿಯಾಗಿ ತೆಗಿಯೋಕ್ಕಾಗಿಲ್ಲ, ಸ್ವಲ್ಪ ಹಂತ ಹಂತವಾಗಿ ಇದಾಗೈತೆ.
ಹ್ಞೂ ಹಂತ ಹಂತವಾಗಿ ಅಂತಂದರೆ ಅವರು ಸ್ವಲ್ಪ ಖರ್ಚು ಮಾಡೋ ಪರಿಸ್ಥಿತಿಲಿ ಇರಲಿಲ್ಲ.
ಹ್ಞೂ ಓಕೆ ಓಕೆ. ಹಾಂ, ಹಾಗಾಗಿ ಅದು ಟೈಮ್ ತೊಗೊಂತು.
ಅವ್ರಿಗೊಂದು 9 ದಿನದಲ್ಲೇ ಕ್ಲಿಯರ್ ಮಾಡಿ ಕೊಟ್ಬಿಡ್ತಾ ಇದ್ವಿ.
ಹ್ಞೂ ಹ್ಞೂ
ಅಂದರೆ ಅವರು ಸ್ವಲ್ಪ ಇವಾಗ ಖರ್ಚು ಮಾಡಬೇಕಲ್ವ ಸರ್. ಇವಾಗ ಒಂದು ದೇವಸ್ಥಾನಕ್ಕೆ ಹೋಗ್ತೀವಿ ಅಂದರೆ ನಮ್ಗೆ ಎಷ್ಟು ಖರ್ಚಾಗುತ್ತೆ ಸರ್ ಅಲ್ವಾ?
ಹ್ಞೂ ಬರುತ್ತೆ, ಖರ್ಚು ಬರುತ್ತೆ. ಹ್ಞೂ
ತೆಂಗಿನಕಾಯಿ, ಬಾಳೆಹಣ್ಣು, ಎಲೆ ಅಡಿಕೆ, ಹೂವು, ಅರ್ಶಿನ ಕುಂಕುಮ, ಕಡ್ಡಿ ಕರ್ಪೂರ ಎಲ್ಲ ತೊಗೊಂಡೋಗ್ಬೇಕಲ್ವ?
ಬೇಕು.
ಹಾಂ, ಅದಕ್ಕೂ ಸಮೇತ ಇಲ್ಲದೆ ಬಂದಿದ್ರು ಅವರು.
ಹ್ಞೂ ಸೊ ಹಾಗಾಗಿ ಅವ್ರಿಗೆ ಸ್ವಲ್ಪ ನಿಧಾನ ಆಯಿತು, ಬಟ್ ಅಲ್ಲಿ ಬಗೆಹರಿದೈತೆ.
ಅದು ಇನ್ನೊಂದೇನಂತಂದರೆ ನಾವು ನಮ್ಮ ಕೈಯಲ್ಲಿ ಹಾಕಿ ನಾವು ಮಾಡಿಕೊಟ್ಟೆ ಅವ್ರಿಗೆ ಪರಿಹಾರ ಸಿಗಲ್ಲ.
ಅವರೇ ಅವ್ರದ್ದು ಕಷ್ಟನ ಅವರೇ ಸರಿ ಮಾಡಿಸ್ಕೋಬೇಕು, ಅವ್ರ ಕೈಯಿಂದನೇ ಖರ್ಚು ಮಾಡಿ.
ಹೌದು. ಇವಾಗ ನನ್ಗೆ ಆರೋಗ್ಯ ಸರಿ ಇಲ್ಲ, ನಾನೇ ಇಂಜೆಕ್ಷನ್ ತೊಗೋಬೇಕು, ನಾನೇ ಮೆಡಿಷನ್ ನುಂಗಬೇಕು ಅಲ್ವಾ?
ಓಕೆ. ಹ್ಞೂ ಹೌದು ಹೌದು, ಸೇಮ್ ಹಾಗೇನೆ.
ಇವಾಗ ನಿಮಗೆ ಸರಿ ಇಲ್ಲ ಅಂತ ಸೇಮ್ ನಿಮ್ಮದು ಹಾಗೆ ಅಷ್ಟೇ ಪರಿಸ್ಥಿತಿ ಇದು.
ಸೊ ವೀಕ್ಷಕರೇ, ಯಾಕಂದರೆ ಈಗ result ಇರೋರು ಮಾತಾಡ್ತಾ ಇದ್ದಾರೆ, ಇನ್ನಷ್ಟು ಬೇರೆ ವಿಚಾರಗಳು ಮತ್ತು ಅವ್ರ ಪರ್ಸ್ನಲಿ ಅವ್ರ ಲೈಫ್ ಬಗ್ಗೆನೂ ಒಂದೆರಡು ವಿಚಾರಗಳು ಕೇಳಬೇಕಂತೈತೆ ಪ್ರಶ್ನೆ ನನಗೆ. ನೆಕ್ಸ್ಟ್ ವೀಡಿಯೋಗಳಲ್ಲಿ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.